ನಮಸ್ತೆ, RTI activist and social worker Nagaraj ಅಂತ ಮಾತಾಡ್ತಾ ಇದ್ದೀನಿ ಬೆಂಗಳೂರಿನಿಂದ. ಇತ್ತೀಚೆಗೆ ನಮ್ಮ ಭಾರತ ದೇಶ ಸಂಸ್ಕೃತಿ ಮತ್ತು ರಾಜಕೀಯ ಎತ್ತ ಸಾಗುತ್ತೆ ಎನ್ನುವುದು ಸಾರ್ವಜನಿಕರ ಗೊಂದಲದ ವಿಷಯವಾಗಿದೆ. ಉದಾಹರಣೆ, ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರ ಈಗ ಯಾವುದೋ ಒಂದು ಅಂಡರ್ಗ್ರೌಂಡ್ ಟನಲನ್ನು ಕೈಗೆತ್ತಿಕೊಂಡಿದೆ. ಸುಮಾರು 18,000 ಕೋಟಿ ರೂಪಾಯಿಗಳು ಸರ್ಕಾರಕ್ಕೆ ಖರ್ಚು ಬರ್ತಾ ಇದೆ. ಯಾರ ಉದ್ದೇಶಕ್ಕೆ, ಯಾವ ಪುರುಷಾರ್ಥಕ್ಕೆ ಅನ್ನೋದು ಸಾರ್ವಜನಿಕ ಇದುವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಕಾನೂನನ್ನು ಕಾಪಾಡತಕ್ಕಂಥ ವ್ಯಕ್ತಿಗಳು ಕಾನೂನು ಬಾಹಿರವಾಗಿ ಚಿನ್ನ ಕಳ್ಳ ಸಾಗಾಣಿಕೆ ಮತ್ತು ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ವಿಷಯ ಪತ್ರಿಕೆಗಳು ಮತ್ತು ಮಾಧ್ಯಮಗಳಲ್ಲಿ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ತಮಗೂ ಡಿಪಾರ್ಟ್ಮೆಂಟ್ಗೂ ಮತ್ತು ಇಲಾಖೆಗೆ ಗೊತ್ತಿರತಕ್ಕಂಥ ವಿಷಯ. ಸಾರ್ವಜನಿಕ ಆದರೆ ಒಬ್ಬ ಉದಾಹರಣೆ, ಒಬ್ಬ ಕಳ್ಳ ಏನಾದರೂ ಕಳ್ಳತನ ಮಾಡಿದ್ರೆ ಅವನನ್ನು ಇಮ್ಮಿಡಿಯೇಟ್ ಆಗಿ ಅವನ ಮೇಲೆ FIR ಹಾಕಿ ಅವ್ನು ತೊಗೊಂಡು ಜೈಲು ಕಟ್ಟುವಂಥ ಕೆಲಸ ಮಾಡ್ತೀರಿ ಮತ್ತು ನ್ಯಾಯ ಬಂಧನಕ್ಕೂ ಒಳಪಡಿಸ್ತೀರಿ. ಹಾಗಿದ್ದರೂ ಕೂಡ ಪೊಲೀಸ್ ಇಲಾಖೆಯಲ್ಲಿ ಇಷ್ಟೊಂದು ರಾಜಾರೋಷವಾಗಿ ಭ್ರಷ್ಟಾಚಾರ ಮತ್ತು ಕಳ್ಳತನ ಮತ್ತು ದರೋಡೆಗಳು ಭಾಗಿಯಾಗಿರ್ತಕ್ಕಂಥ ಮತ್ತು ಸಿವಿಲ್ ವ್ಯಾಜ್ಯಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ವಿಷಯಗಳು ಗೊತ್ತಿದ್ರೂ ಕೂಡ ಪೊಲೀಸ್ ಇಲಾಖೆ ಯಾಕೆ ಕಣ್ಮುಚ್ಕೊಂಡು ಕೆಲಸ ಮಾಡ್ತಾ ಇದೆ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ಇತ್ತೀಚೆಗೆ ಸರ್ಕಾರ ಕೂಡ ಸುಮಾರಷ್ಟು ಭಾಗ್ಯಗಳನ್ನು ಕೊಟ್ಟು ಸಾರ್ವಜನಿಕರಿಗೆ ಗೊಂದಲ ಉಂಟು ಮಾಡಿದೆ. ಯಾವ ಆ ಭಾಗ್ಯಗಳು ಯಾವ ಪುರುಷಾರ್ಥಕ್ಕೆ ಅನ್ನೋದು ಈಗಲೂ ಕೂಡ ಪ್ರಶ್ನೆಯಾಗಿ ಉಳಿತಾ ಇದೆ. ಈಗ 30-40 ಸೈಟನ್ನು ಬಿ ಖಾತಾ ಇರತಕ್ಕಂಥವರು ಎ ಖಾತಾ ಮಾಡಿಸಿಕೊಳ್ಳಬಹುದು. ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಇಷ್ಟು ಪರ್ಸೆಂಟೇಜ್ ಕಟ್ಬಿಟ್ಟು ನೀವು ಎ ಖಾತಾ ಮಾಡಿಸ್ಕೊಳ್ಳಿ ಅಂತ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ನೋಡಿ, ಯಾವುದೋ ಒಬ್ಬ ಸಾರ್ವಜನಿಕ ಒಂದು 20 ವರ್ಷ ಕೆಳಗಡೆ 50,000 ರೂಪಾಯಿ ಕೊಟ್ಟು ಒಂದು ಸೈಟ್ ತೊಗೊಂಡಿರ್ತಾನೆ. ಈಗ ಅದೇ ಸೈಟನ್ನು ಬಿ ಖಾತೆಯಿಂದ ಎ ಖಾತೆ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚುಗಳಾಗ್ತದೆ. ಜೊತೆಗೆ ಸರ್ಕಾರದ ಬೊಕ್ಕಸಕ್ಕೆ ಸಾಕಷ್ಟು ಕೋಟಿಗಟ್ಟಲೆ ಹಣ ಬರುತ್ತದೆ. ಅದಿದ್ರೂ ಕೂಡ ತೆರಿಗೆ ಹಣವನ್ನು ಕಟ್ಟಿದ್ರು ಕೂಡ ಭ್ರಷ್ಟಾಚಾರಕ್ಕೆ ಅಲ್ಲಿ 1 ಲಕ್ಷ, ಒಂದು ಸೈಟಿಗೆ ಕಡಿಮೆ ಅಂದರೆ 1 ಲಕ್ಷದಿಂದ 2 ಲಕ್ಷ, 3 ಲಕ್ಷ ಲಂಚ ಕೂಡ ತಗೊಳ್ಳುವಂಥ ಅವಕಾಶ ಸರ್ಕಾರ ಮಾಡಿಕೊಡ್ತಾ ಇದೆ. ನಾಚಿಕೆಗೇಡು ಸರ್ಕಾರ ಸಾರ್ವಜನಿಕರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಸಾರ್ವಜನಿಕರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಸರ್ಕಾರದ ಕೆಲಸ ಕೂಡ. ಆದರೆ ಈ ರೀತಿ ಮಾಡೋದು ಜನ ಗೊಂದಲ ಆಗ್ತದೆ. ನೋಡಿ, ಪ್ರತಿಯೊಂದರಲ್ಲೂ ಕೂಡ ನೀವು ಟ್ಯಾಕ್ಸ್ ತಗೊಳ್ತಾ ಇದ್ದೀರ, ಯಾವುದೂ ಕೂಡ ಬಿಡ್ತಾ ಇಲ್ಲ. ನಮ್ಮ ತೆರಿಗೆ ಹಣ ಎಷ್ಟು ಕ್ರೋಢೀಕರಣ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಭಾರತ ದೇಶದ ಇನ್ನೊಂದು ದೇಶವನ್ನು ಬೇಕಾದ್ರೆ ಕಟ್ಟಬಹುದು. ಅಷ್ಟು ತೆರಿಗೆ ಹಣ ನಮ್ಮ ಭಾರತ ದೇಶದಲ್ಲಿ ಕಲೆಕ್ಟ್ ಆಗಿದೆ. ಬಟ್ ಎಲ್ಲಿ ಹೋಗ್ತಾ ಇದೆ ಹಣ ಎಲ್ಲ? ರಾಜಕೀಯ ನಾಯಕರಿಗೆ 5 ವರ್ಷ ಅವನು ಕೆಲಸ ಮಾಡಿದ್ರೆ ಅವನಿಗೆ ಪೆನ್ಷನ್ ಬರ್ತಾ ಇದೆ, ಕೊಡ್ತಾ ಇದ್ದೀರಿ. ಆದರೆ ಅದೇ ರಾಜಕೀಯ ನಾಯಕ ಯಾರಿಗೂ ಸಾರ್ವಜನಿಕ ಸಿಗದಂಗೆ ಗನ್ಮ್ಯಾನ್ಗಳು ಇಟ್ಕೊಂಡು, ಬಾಡಿ ಗಾರ್ಡ್ಸ್ ಇಟ್ಕೊಂಡು ಓಡುವಂಥ ಅವಕಾಶಗಳು ಇದೆ. ನಿಮಗೆ ಸಾರ್ವಜನಿಕರಿಗೆ ಕೆಲಸ ಮಾಡುವಂಥವ್ರಿಗೆ ಬಾಡಿ ಗಾರ್ಡ್ಸ್ ಯಾಕೆ ಬೇಕು ಅನ್ನೋದು ಪ್ರಶ್ನೆ. ನೀವು ಒಳ್ಳೆ ಕೆಲಸ ಮಾಡ್ತಾ ಇದೀರಲ್ವಾ, ಜನರ ಆಶೀರ್ವಾದದಿಂದ ನಿಮ್ಗೆ ಆರಿಸಿ ಕಳಿಸಿರೋದಲ್ವಾ, ನಿಮಗೆ ಯಾಕೆ ಬಾಡಿ ಗಾರ್ಡ್ಸು, ನಿಮಗೆ ಯಾಕೆ ಝೆಡ್ ಸೆಕ್ಯೂರಿಟಿ? ಮೊನ್ನೆ ಯಾವ ಚಲನಚಿತ್ರ ನಟರವರಿಗೆ ಮಾನ್ಯ ನ್ಯಾಯಾಲಯ ಕೋರ್ಟ್ ಕರ್ಕೊಬಂದು ಅವರನ್ನು ವಿಚಾರಣೆ ಮಾಡಿತು. ಯಾಕೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾಡೋಕ್ಕಾಗೋದಿಲ್ವಾ? ಈಗ ಆ ಚಿತ್ರನಟನಿಗೆ ಸೆಕ್ಯೂರಿಟಿ ಕೊಡಲಿಕ್ಕೆ ಎಷ್ಟು ಹಣ ಸರ್ಕಾರದಿಂದ ಖರ್ಚಾಗ್ತದೆ, ಆದರೆ ಯಾರ ದುಡ್ಡು? ತೆರಿಗೆ ದುಡ್ಡಲ್ವಾ ಅದೆಲ್ಲ? ಯಾಕೆ ಸಾಕಷ್ಟು ಜನನಾಯಕರಿಗೆ ಇದೆಲ್ಲ ಅರ್ಥ ಆಗಲ್ವಾ? ಮತ್ತು IAS IPS ಮಾಡತಕ್ಕಂಥ ವ್ಯಕ್ತಿಗಳಿಗೆ ಗೊತ್ತಿರಲ್ವಾ ಇವೆಲ್ಲ? ಗೊತ್ತಿದೆ, ಆದರೂ ಕೂಡ ಬೇಕಂತಲೇ ಇವೆಲ್ಲ ಮಾಡ್ತಾ ಇರೋದು. ಈಗ ಉದಾಹರಣೆ, ಪಾರ್ಕಿಂಗ್ಗಳಿಲ್ಲ ನೋಡಿ. ಈ ಬೆಂಗಳೂರು ನಗರ ರಸ್ತೆಯಲ್ಲಿ ದಿನಕ್ಕೆ 50,000ರಿಂದ 60,000 ರೂಪಾಯಿ ಗಾಡಿಗಳು ನಿಮಗೆ ರಿಜಿಸ್ಟ್ರೇಷನ್ ಆಗ್ತಾ ಇದೆ ಥ್ರೂಔಟ್ ನಮ್ಮ ಭಾರತ ದೇಶದಲ್ಲಿ. ಅಂದರೆ ರಸ್ತೆಗಳು ಮಾತ್ರ ಅಷ್ಟಷ್ಟೇ ಇದೆ. ಹಾಗಿದ್ರೂ ಕೂಡ ಯಾಕೆ ನೀವು ಪಾರ್ಕಿಂಗ್ಗೋಸ್ಕರ ಒಂದು ಜಾಗವನ್ನು ತಗೊಂಡು ಬಹುಮಹಡಿ ಕಟ್ಟಡ ಮಾಡಿ ಅದರಲ್ಲಿ ಪಾರ್ಕಿಂಗ್ ಶುಲ್ಕ ಇಟ್ಟು ಯಾಕೆ ನೀವು ವಸೂಲಿ ಮಾಡಬಾರದು? ಆಗ ರಸ್ತೆಯಲ್ಲಿ ನಿಲ್ಲಿಸ್ತಕ್ಕಂಥ ವಾಹನಗಳು ಕಡಿಮೆ ಆಗ್ತದಲ್ವಾ? ಗೊತ್ತಾಗೋದಿಲ್ಲ ನಿಮ್ಗೆ ಇದೆಲ್ಲ? ಇದೆಲ್ಲ ಸಾರ್ವಜನಿಕ ಹೇಳ್ಕೊಡ್ಬೇಕಾ? ಎತ್ತ ಓಡ್ತಾ ಇದೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ವಿರೋಧ ಪಕ್ಷ ನಾಯಕರು ಏನು ಮಾಡ್ತಾ ಇದ್ದೀರಿ? ದಿನ ಬೆಳಗಾದರೆ ನಿಮಗೆ ಲಕ್ಷಾಂತರ ರೂಪಾಯಿ ತಿಂಗಳಿಗೆ ಸಂಬಳ ಕೊಟ್ಟು ನಿಮ್ಮನ್ನು ಕುಂಡಿಸಿ ಜನರಿಗೆ ಸೇವೆ ಮಾಡದೆ ಈ ರೀತಿ ನೀವು ಯಾವುದೋ ಬೇರೆ ಕೆಲಸ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದೀರಲ್ಲ, ತಪ್ಪಲ್ವಾ? ಒಂದು ಬಾರಿ ಯೋಚನೆ ಮಾಡಿ ಜನನಾಯಕರುಗಳು ಮತ್ತು ರಾಜ್ಯ ಸರ್ಕಾರ ಮತ್ತು IPS IAS ಮಾಡಿ ಹಾಕೊಳ್ಳು, ಪೊಲೀಸ್ ಇಲಾಖೆ ಇವೆಲ್ಲವೂ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡಿದ್ರೆ ಒಳ್ಳೆಯದು ಎಂಬುದು ನನ್ನ ಅನಿಸಿಕೆ ಕೂಡ. ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾಕಿ.